ಇತ್ತೀಚೆಗಷ್ಟೇ ಮದುವೆ ಆಗಿರುವ ನಟಿ ಚಂದನಾ ಅನಂತಕೃಷ್ಣ ಮತ್ತು ಪ್ರತ್ಯಕ್ಷ್ ನಡುವಿನ ವಯಸ್ಸಿನ ಅಂತರ ಎಷ್ಟು ಗೊತ್ತಾ? ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ನಿಮಗೂ ಕೂಡ ಈ ಜೋಡಿ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕನ್ನಡ ಕಿರುತೆರೆಯಲ್ಲಿ ಗುರುತಿಸಿಕೊಂಡಿರುವ ನಟಿ ಚಂದನಾ ಅನಂತಕೃಷ್ಣ ಇದೀಗ ವೈವಾಹಿಕ ಜೀವನಕ್ಕೆ ನಾಂದಿ ಹಾಡಿದ್ದಾರೆ. ದಿವಂಗತ ನಟ ಉದಯ್ ಉತ್ತಿನಗದ್ದೆ, ನಟಿ ಲಲಿತಾಂಜಲಿ ದಂಪತಿಯ ಪುತ್ರ ಪ್ರತ್ಯಕ್ಷವರನ್ನ ಚಂದನಾ ಅನಂತಕೃಷ್ಣ ಮದುವೆಯಾಗಿದ್ದಾರೆ. ನವೆಂಬರ್ 28ರಂದು ಬೆಂಗಳೂರಿನಲ್ಲಿ ಪ್ರತ್ಯಕ್ಷ್ ಮತ್ತು ಚಂದನಾ ಅನಂತಕೃಷ್ಣ ವಿವಾಹ ಮಹೋತ್ಸವ ಅದ್ಧೂರಿಯಾಗಿ ನೆರವೇರಿದೆ. ಇನ್ನು ಬಿಗ್ ಬಾಸ್ ಕನ್ನಡ ಸೀಸನ್ 7ರ ಕಾರ್ಯಕ್ರಮದಲ್ಲಿ ಸ್ಪರ್ಧಿಸಿದಾಗ ಚಂದನಾ ಅನಂತಕೃಷ್ಣಗೆ ಜಸ್ಟ್ 20 ವರ್ಷ ವಯಸ್ಸು. ಈಗ ಚಂದನಾಗೆ 24ರಿಂದ 25 ವರ್ಷ ವಯಸ್ಸಾಗಿದೆ. ನಟಿ ಲಲಿತಾಂಜಲಿ ಅವರ ಪುತ್ರ ಪ್ರತ್ಯಕ್ಷ ಅವರಿಗೀಗ 26 ವರ್ಷ ವಯಸ್ಸು. ಪ್ರತ್ಯಕ್ಷ ಹಾಗೂ ಚಂದನಾ ಅನಂತಕೃಷ್ಣ ಮಧ್ಯೆ 1ರಿಂದ 2 ವರ್ಷ ವಯಸ್ಸಿನ ಅಂತರವಿದೆ. ಪ್ರತ್ಯಕ್ಷಗಿಂತ ಚಂದನ ಒಂದೆರಡು ವರ್ಷ ಚಿಕ್ಕವರಾಗಿದ್ದಾರೆ ಅಷ್ಟೇ. ಇನ್ನು ತಂದೆ ಉದಯ್ ಉತ್ತಿನಗದ್ದೆ ಹೇಗಿದ್ರೋ ಸೇಮ್ ಅವರ ಜೆರಾಕ್ಸ್ ಕಾಪಿ ನನ್ನ ಮಕ್ಕಳು ಅಂತ ರಘುರಾಮ್ ಅವರ ಸಂದರ್ಶನದಲ್ಲಿ ನಟಿ ಲಲಿತಾಂಜಲಿ ಹೇಳಿದ್ದಾರೆ. ತಮ್ಮ ಮಕ್ಕಳು ಸಿನಿಮಾ ಇಂಡಸ್ಟ್ರಿಗೆ ಬರೋದು ಉದಯ್ ಉತ್ತಿನಗದ್ದೆಗೆ ಇಷ್ಟವಿರಲಿಲ್ಲವಂತೆ. ಪ್ರತ್ಯಕ್ಷ ಅವರನ್ನು ತಮ್ಮ ಪ್ರೊಡಕ್ಷನ್ ಹೌಸ್ ಮೂಲಕವೇ ಸೀರಿಯಲ್ ಒಂದರಲ್ಲಿ ಹೀರೋ ಆಗಿ ಲಾಂಚ್ ಮಾಡೋಕೆ ನಿರ್ಮಾಪಕಿ ಶ್ರುತಿ ನಾಯ್ಡು ಆಫರ್ ಮಾಡಿದ್ರಂತೆ. ಆದರೆ ಶ್ರುತಿ ನಾಯ್ಡು ಅವರ ಆಫರ್ನ ಪ್ರತ್ಯಕ್ಷ ಒಪ್ಪಿಕೊಳ್ಳಿಲ್ವಂತೆ. ಶಿಕ್ಷಣದ ಬಗ್ಗೆ ಹೆಚ್ಚು ಗಮನ ಹರಿಸಿದ ಪ್ರತ್ಯಕ್ಷ ನಟನೆಯಲ್ಲಿ ಆಸಕ್ತಿ ತೋರಿಸಲಿಲ್ಲವಂತೆ. ಇನ್ನು ನೀವು ಕೂಡ ಈ ಜೋಡಿಗೆ ಶುಭ ಹಾರೈಸಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.